Welcome back to Prasannadhanush YouTube channel, guys. So ಮೊದಲನೇದಾಗಿ ಎಲ್ಲ ತಾಯಂದಿರಿಗೂ ಹ್ಯಾಪಿ ಮದರ್ಸ್ ಡೇ. ಸೊ ಇವತ್ತೇನಾದರೂ RCB ಅವರು ಮದರ್ಸ್ ಡೇಗೆ ಏನಾದರೂ ಸ್ಪೆಷಲ್ ಗಿಫ್ಟ್ ಏನಾದರೂ ಕೊಡ್ತಾರಾ? ಸೊ ಸ್ಪೆಷಲ್ ಗಿಫ್ಟ್ ನಮ್ಗೇನು ಬೇಡ ಗುರು, ಜಸ್ಟ್ ವಿನ್ ಆಗಿ ಸಾಕು, ಅದರಷ್ಟು ಖುಷಿ ಇನ್ನೊಂದಿಲ್ಲ ನಮಗೆ. ಸೊ ಎಸ್ಪೆಷಲಿ ನಾವು ವೆಯ್ಟ್ ಮಾಡಿದ್ದೀನಿ ಗುರು, not one or two or three season, 16 season wait ಮಾಡಿದ್ದೀವಿ. 16 ವರ್ಷದಿಂದ ಸತತ ಪ್ರಯತ್ನದಿಂದ ಇನ್ನೊಂದು 17ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಸೊ ಇನ್ನೇನು ಹೋಪ್ಸ್ ಹೋಗ್ಬಿಟ್ಟಿತ್ತು, ಗೆಲ್ಲಲ್ಲ ಅಂತ ಅನ್ಕೊಂಡಿದ್ವಿ. ಈ ಥರ ವರ್ಸ್ಟ್ ಟೀಮ್ ಇನ್ನೊಂದು ಇಲ್ಲ ಅಂತ ಯೋಚನೆ ಮಾಡ್ತಿದ್ವಿ. ನಮ್ಮ ಬೌಲಿಂಗ್ ಯೂನಿಟ್ ಎಸ್ಪೆಷಲಿ ನಾನು ಮಾತಾಡ್ತಾ ಇರೋದು, ಬ್ಯಾಟಿಂಗ್ ಅಲ್ಲ. ಸೊ ಅವರು ಇವಾಗ ಮತ್ತೆ ಫಾರ್ಮಿಗೆ ಬಂದು ಒಂದು ಹೋಪ್ನ ಕೊಟ್ಟಿದ್ದಾರೆ. ಇನ್ನೊಂದು 2ಕ್ಕೆ 2 ನಾವು ಮ್ಯಾಚ್ನ ಗೆಲ್ಲಬೇಕು. ಏನಪ್ಪ ಕ್ವಾಲಿಫಿಕೇಶನ್ ಸಿನಾರಿಯೋ ಅಂತಂದರೆ, ಜಸ್ಟ್ ಏನಿಲ್ಲ, ನಮ್ಮ RCB ಅವರು 2ಕ್ಕೆ 2 ಗೆಲ್ಲಬೇಕಾಗುತ್ತೆ. ಇವತ್ತು ಮ್ಯಾಚ್ ಏನಿದೆಯೋ DC ಮೇಲೆ ಗೆಲ್ಲಬೇಕಾಗುತ್ತೆ. ಒಂದು ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, DC ಮೇಲೆ ಆಡ್ತಾ ಇರೋದು ರಿಷಬ್ ಪಂತ್ ಅವರು ಇಲ್ಲ ಗುರು ಮ್ಯಾಚಲ್ಲಿ. ಬೆಸ್ಟ್ ಪಾಸಿಟಿವ್ ಸೈನ್ ಅಂತಾನೆ ಹೇಳ್ಬೋದು. ಆತ ಮನುಷ್ಯ ಇದ್ರೆ ಒಂಥರ ಸ್ಫೋಟಕ ಬ್ಯಾಟ್ಸ್ಮನ್, ಕ್ಯಾಪ್ಟನ್ಸಿ ಚೆನ್ನಾಗಿದೆ. ಅವ್ರು ಈ ಸತಿ ಲೀಡಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತೇ ಇದೆ, ಆಲ್ರೆಡಿ ಅವ್ರು 12 ಪಾಯಿಂಟ್ಸ್ ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಸೊ DCನೂ 2ಕ್ಕೆ 2 ಸೋಲ್ಬೇಕಾಗುತ್ತೆ. ಇನ್ ಕೇಸ್ ಇವತ್ತು ಸೋತ್ರೆ ನಮ್ಮ ಮೇಲೆ ಏನಾದರೂ ಅವ್ರಿಗೆ ಕ್ವಾಲಿಫಿಕೇಶನ್ ಸಿನಾರಿಯೋ ಹೆಚ್ಚು ಕಮ್ಮಿ ಔಟ್ ಆಗಿಬಿಡುತ್ತೆ, because of minus negative run ರೇಟಿಂದ. DC ಅವ್ರಿಗೆ ಒಂಥರ ಹೊಡೆತ ಬಿದ್ದಿದೆ. ಯಾಕಪ್ಪ DC Rishabh Pant ಅವ್ರು ಆಚೆ ಹೋಗ್ತಾ ಇದ್ದಾರೆ ಅಂತಂದ್ರೆ, ಕನ್ಸಿಕ್ಯೂಟಿವ್ ಆಗಿ 3 ಮ್ಯಾಚಸ್ ಅಲ್ಲಿ ಸ್ಲೋ ಓವರ್ ರೇಟ್ ಇಂದ ಫೈನ್ ಕೂಡ ಹಾಕ್ಸ್ಕೊಂಡಿದ್ದಾರೆ. ಒಂದು 30 ಲ್ಯಾಕ್ಸ್ ಫೈನು ಪ್ಲಸ್ ಒಂದು ಮ್ಯಾಚ್ ಬ್ಯಾನ್ ಆಗಿದೆ. ಅದು ಈ ಮ್ಯಾಚ್ಗೆ ಕೂತ್ಕೊಳ್ಳೇಬೇಕು ಅವರು, ಆಪ್ಷನ್ ಇಲ್ಲ ಅವ್ರ ಹತ್ರ. ಸೊ ರಿಷಬ್ ಪಂತ್ ಇಲ್ದಿರೋದು RCBಗೆ ಒಂಥರ ಬಿಗ್ ಪಾಸಿಟಿವ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಸೊ ಮೊದಲನೇದಾಗಿ RCB ಅವ್ರು ಇವತ್ತೇನಾದರೂ ಒಂದು ನೆಟ್ ರನ್ ರೇಟ್ ಮೇಲೆ ಕಣ್ಣಿಟ್ಕೊಂಡು ಗೆಲ್ಬೇಕಾಗುತ್ತೆ. ಏನಕ್ಕಪ್ಪ ಅಂತ ಹೇಳ್ಬಿಡ್ತೀವಿ. ಸೊ ಇನ್ ಕೇಸ್ ಇವತ್ತು ಎರಡು ಮ್ಯಾಚ್ ಇದೆ ಆಕ್ಚುಲಿ. ಸೊ ಮೊದಲನೇದಾಗಿ CSK ಹಾಗೂ ರಾಜಸ್ಥಾನ, ಆ್ಯಂಡ್ ಎರಡನೇದು ಯಾರಪ್ಪ ಅಂದ್ರೆ ನಮ್ಮದು ಮತ್ತೆ ಡೆಲ್ಲಿ. ಸೊ ಮೊದಲನೇ ಮ್ಯಾಚಲ್ಲಿ 4:30ಗೆ ಏನು ಸ್ಟಾರ್ಟ್ ಆಗುತ್ತೆ, CSK ಮತ್ತು ರಾಜಸ್ಥಾನ. ಅದರಲ್ಲಿ ರಾಜಸ್ಥಾನ ಏನಾದರೂ ಗೆಲ್ತು ಅಂತಂದ್ರೆ ನಮಗೆ ಬಿಗ್ ಫೈಟ್ ನಾಕ್ಔಟ್ ಮ್ಯಾಚ್ ಇರುತ್ತೆ. ಯಾವ್ದಪ್ಪ ಅಂದ್ರೆ CSK ಹಾಗೂ ನಮಗೆ ಒಂದು ನಾಕ್ಔಟ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಏನಾದರೂ ರಾಜಸ್ಥಾನ ಅವರು ಏನಾದರೂ ಸೋತೋಗ್ಬಿಟ್ರೆ, CSK ಗೆದ್ರೆ, ಸೊ ಆ ಒಂದು ಮಾರ್ಜಿನ್ ಅಂತ ಏನಿರುತ್ತೋ ವಿನಿಂಗ್ ಮಾರ್ಜಿನ್ 1 ರನ್ 2 ರನ್ ಇಲ್ಲ ಚೇಸಿಂಗ್ ಮಾಡಬೇಕಾದ್ರೆ ಒಂದು 19 ಲಾಸ್ಟ್ ಬಾಲಲ್ಲಿ ಚೇಸ್ ಮಾಡಿ ಗೆಲ್ಬೇಕಾಗುತ್ತೆ. ಅವಾಗ ನೆಟ್ ರನ್ ರೇಟ್ ಏನಿರುತ್ತೆ ಅದು ಹಂಗೆ ಕೆಳಗಡೆ ಇರುತ್ತೆ, ಲೋ ಲೆವೆಲ್ ಇರುತ್ತೆ, 14 ಪಾಯಿಂಟ್ಸ್ ಆಗುತ್ತೆ CSK ಅವ್ರದ್ದು. ಬಟ್ ನಮ್ದೇನಾಗುತ್ತೆ, ನಾವು ನೆಟ್ ರನ್ ರೇಟ್ ಮೇಲೆ ನೋಡಿ ಯೋಚನೆ ಮಾಡಬೇಕಾಗುತ್ತೆ ಅವಾಗ. ಸೊ ನೆಕ್ಸ್ಟ್ ಮ್ಯಾಚ್ ನಮ್ದು ಯೋಚನೆ ನೆಟ್ ರನ್ ರೇಟ್ ಮೇಲೆ ಮಾರ್ಜಿನ್ ಆಫ್ ಎರರ್ ಅಂದ್ರೆ ಲೈಕ್ ಅರೌಂಡ್ ಒಂದು 25-30 ರನ್ಸ್ ಇಂದ ಗೆಲ್ಲೋದು, ಇಲ್ಲ ಅಂತಂದ್ರೆ 16-15 ರನ್ಸ್ಗೆ 16 ಓವರ್ಸ್ಗೋ ಇಲ್ಲ 15 ಓವರ್ಸ್ಗೋ ಚೇಸ್ ಮಾಡಿ ಗೆಲ್ಲುವಂಥದ್ದಾಗುತ್ತೆ. ಸೊ ಆ ಸಿನಾರಿಯೋ ನೋಡಿಕೊಂಡು ನಾವು ನೆಟ್ ರನ್ ರೇಟ್ ಮೇಲೆ ಗಮನ ಕೊಡಬೇಕಾಗುತ್ತೆ. ಪ್ಲಸ್ ಮೊದಲನೇದಾಗಿ ಮ್ಯಾಚ್ ವಿನ್ ಆಗಬೇಕು, net run rate secondary, last ಮ್ಯಾಚಲ್ಲಿ ನೋಡ್ಕೊಬೋದು. ಸೊ ಮೊದಲನೇದಾಗಿ ಮ್ಯಾಚ್ ವಿನ್ ಆಗೋದು ನೋಡಬೇಕಾಗುತ್ತೆ. ಸೊ ಇನ್ ಕೇಸ್ ಏನಾದರೂ CSK ಏನಾದ್ರು ಸೋಲ್ತು ಅಂತಂದ್ರೆ ನಮಗೆ 100% ಚಾನ್ಸಸ್ ಇದೆ. ಮೊದಲನೇದಾಗಿ LSG ಅವ್ರು ಒಂದು ಮ್ಯಾಚ್ ಸೋಲ್ಬೇಕಾಗುತ್ತೆ. ಆ್ಯಂಡ್ ಇನ್ನೊಬ್ರು ಯಾರಪ್ಪ ಅಂತಂದ್ರೆ, ಇನ್ ಕೇಸ್ ಏನಾದರೂ CSK ಗೆದ್ರು ಹೈದರಾಬಾದ್ ಮೇಲೆ ನಮ್ಮ ನೆಕ್ಸ್ಟ್ ಟಾರ್ಗೆಟ್ ಹೋಗುತ್ತೆ. ಯಾಕಪ್ಪ ಅಂತಂದ್ರೆ ಹೈದರಾಬಾದ್ 2ಕ್ಕೆ 2 ಸೋತ್ರು ಕೂಡ ಅವರು ಕೆಳಗಡೆ ಬರ್ತಾರೆ, ನಾವು ಮೇಲ್ಗಡೆ ಹೋಗ್ತೀವಿ ಟಾಪ್ 4 ಟೀಮ್ಗೆ. ಸೆಮಿಫೈನಲ್ಸಲ್ಲಿ ಚೆನ್ನೈ ಹಾಗೂ RCB ಬರುತ್ತೆ. ಏ ಗುರು, ಡ್ರೀಮ್ ಗುರು, ಸೆಮಿಫೈನಲ್ ಬಂದು ನಾವು ಹೊಡೆದು ನಾಕ್ಔಟ್ ಮ್ಯಾಚ್ ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ಹೊಡೆದು ಸೆಮಿಫೈನಲ್ಗೆ ಹೋಗ್ಬೇಕು ಅಂತಂದ್ರೆ ಮೊದಲನೇ ಎರಡು ಟೀಮಲ್ಲಿ ಯಾರು ಸೋತಿರ್ತಾರೋ ಅವರು ನಮ್ಮ ಸೆಮಿಫೈನಲ್ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಆ ಟೀಮ್ನ ಗೆದ್ಕೊಂಡು ಫೈನಲ್ ಗೆದ್ವಿ ಅಂದರೆ RCB ಅವ್ರಿಗೊಂಥರ ಡ್ರೀಮ್ ಅಂತಲೇ ಹೇಳ್ಬೋದು. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಚಿಕ್ಕ ಹುಡುಗನಿಂದ ನೋಡ್ತಾ ಇದ್ದೀನಿ ಗುರು ನಾನು, ಗೆಲ್ತಾರೆ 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 ಅಂತ. ಸೊ ಹೆಚ್ಚು ಕಮ್ಮಿ ನಮಗೆ 2009ರಲ್ಲಿ ಬಂದ್ಬಿಟ್ಟಿದ್ವಿ ಕೈನಲ್ಲಿ, ಕಪ್ ನಮ್ಮ ಕೈಯಲ್ಲಿ ಇರಬೇಕಾಗಿತ್ತು. ಇನ್ನು 32 ರನ್ ಬೇಕಾಗಿತ್ತು 32 ಬಾಲ್ಗೆ. ಬಟ್ ಫಂಬಲ್ ಆಗ್ಬಿಟ್ವಿ 2009ರಲ್ಲಿ ಸೌತ್ ಆಫ್ರಿಕಾದಲ್ಲಿ ನಡೆದಂಥ ಮ್ಯಾಚು. ಸೊ ಏನು ಮಾಡೋಕ್ಕಾಗಲ್ಲ, ಆಪ್ಷನ್ ನಮ್ಮ ಹತ್ರ ಸೋಲ್ಲೇಬೇಕಾಗಿ ಬಂತು. 2016 ಇನ್ನೇನು ಕ್ಲೋಸ್ ಅಂತ ಹೇಳ್ಕೊಂಡ್ವಿ, ಬಟ್ ಫೈನಲಲ್ಲಿ ಬೆನ್ ಕಟಿಂಗು ನಮ್ಮನ್ನ ಕಟಿಂಗ್ ಮಾಡಿಬಿಟ್ರು ಹೈದರಾಬಾದ್ ಅವ್ರು. ಏನೇ ಆದರೂ ಕ್ಯಾಪ್ಟನ್ಸಿ ಇದೆ ಗೊತ್ತಾ, ಕೇನ್ ವಿಲಿಯಮ್ಸನ್ ಹಾಗೂ ಡೇವಿಡ್ ವಾರ್ನರ್ದು ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಸೊ ಅವ್ರ ಇದರಿಂದ ಮ್ಯಾಚ್ನ ಗೆಲ್ಸ್ಕೊಡ್ತಾರೆ ಹೈದರಾಬಾದಿಗೆ. ಸೊ ಏನು ಮಾಡೋಕ್ಕಾಗಲ್ಲ, ಆಪ್ಷನ್ ಇಲ್ಲ ನಮ್ಮ ಹತ್ರ. ನಮಗೂ ಕ್ಯಾಪ್ಟನ್ಸಿ ಚೆನ್ನಾಗಿತ್ತು, ಬಟ್ ಪ್ಲೇಯರ್ಸ್ಗಳು ಕೈ ಕೊಟ್ಟರು, ಏನು ಮಾಡೋಕ್ಕಾಗಲ್ಲ. ಬಟ್ ಈ ಸತಿ ಸ್ವಲ್ಪ ಎಲ್ಲ ಕೂಡುಗ ಎಲ್ಲ ಎಲ್ಲ ಒಂದು ಕಡೆ ಅದೇನೋ ಹೇಳ್ತಾರಲ್ಲ, ಈ ಜ್ಯೇಷ್ಠ ಹೋಗಿ ಆಷಾಢ ಬಂದು ನನ್ನ ಮಗ ಟಾಪಲ್ಲಿ ಬರ್ತಾನೆ ಅಂತಲ್ಲ. ಸೊ ಹಾಗೆ ಟಾಪಲ್ಲಿ ಬರ್ತಾ ಇದೀವಿ ಒಂದೊಂದೇ ಒಂದೊಂದೇ ಹೆಜ್ಜೆ ಇಟ್ಕೊಂಡು. ಬಟ್ RCB ಅವ್ರು ಇವತ್ತು ಮ್ಯಾಚ್ ಲೈಕ್ ಒಂದು ಪ್ಲ್ಯಾನ್ ಇಟ್ಕೊಂಡ್ಬರ್ಬೇಕು, ಎಕ್ಸಿಕ್ಯೂಟ್ ಕರೆಕ್ಟಾಗಿ ಮಾಡಬೇಕು. ಎಸ್ಪೆಷಲಿ ಬೌಲರ್ಸ್ಗಳು, ಬೌಲರ್ಸ್ ಯಾಕಂದರೆ ಇವತ್ತು ನಡೀತಾ ಇರೋದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಸೊ ಮಳೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ, because ನಾನು ಬೆಂಗಳೂರಲ್ಲಿ ಇರೋದು, ನನಗೆ ಗೊತ್ತಿದೆ ವೆದರೆಲ್ಲ ಹೆಂಗೆ ಆಗ್ತಿದೆ ಅಂತ. ಬಟ್ ಎನಿವೇಸ್ ಮ್ಯಾಚ್ಗೆ ಮಳೆ ಬರೋದು ಬೇಡ. ಮಳೆ ಬಂದು ಏನಾದರೂ ಒಂದೊಂದು ಪಾಯಿಂಟ್ ಈಕ್ವಲ್ ಆಯಿತು ಅಂತಂದ್ರೆ ನಾವು ಕ್ವಾಲಿಫೈ ಆಗೋಕ್ಕಾಗಲ್ಲ, ಔಟ್ ಆಗಿಬಿಡ್ತೀವಿ. So let's hope that, pray for rain god. ಬೇಡಪ್ಪ ಇವತ್ತು ಮಾತ್ರ ಮಳೆ ಬೇಡ, ಇಷ್ಟು ತಿಂಗಳಿಂದ ಬೇಡ್ಕೊಂತಿದ್ವಿ ಮಳೆಗೆ ಬರಲಿ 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 ಅಂತ. ಬಟ್ ಇವತ್ತೊಂದಿನ ಮಾತ್ರ ಮಳೆ ಬರೋದು ಬೇಡ. ಆ್ಯಂಡ್ CSK match ಕೂಡ RCBಲಿ ನಡೀತಾ ಇರೋದು, ಬ್ಯಾಂಗ್ಳೂರಲ್ಲಿ ನಡೀತಾ ಇರೋದ್ರಿಂದ ಅವತ್ತು ಕೂಡ ಮಳೆ ಬರೋದು ಬೇಡ. ಸೊ ಗೈಸ್ ಏನಾಗುತ್ತೆ ಒಂದು ಒಣ್ಣಲ್ಲಿ ನಾನಂತೂ ಕಾಯ್ತಾ ಇದ್ದೀನಿ. ಸೊ ದಯವಿಟ್ಟು ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ RCB qualify ಆಗುತ್ತೋ ಆಗಲ್ವಾ ಅಂತ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then.